ಕನ್ನಡ ನಾಡು ಬಸವಭೂಮಿ. ಬಸವಾದಿ ಪ್ರಮಥರಿಂ ವೈಭವದಿಂದ ಮೆರೆವ ಈ ನಾಡಿನಲ್ಲಿ ನಾವು ಮತ್ತು ನೀವು ಹುಟ್ಟಿದ್ದೇ ಪುಣ್ಯವಿಶೇಷ. ಬಸವನ ಬೆಳಕೆ ಎಲ್ಲಾಡಿ ಬಂದೆ, ಭಾರತವೆಲ್ಲ ಸುತ್ತಾಡಿ ಬಂದೆ. ಬಸವನ ಬೆಳಕು ಅಂದಿಗಿಂತ ಇಂದಿಗಿಂತ ಮುಂದೂ ಕೂಡ ಅತ್ಯಂತ ಪ್ರಸ್ತುತವಾಗಿರ್ತಕ್ಕಂಥದ್ದು. ಬಸವನ ಹಾಡದವರ, ಬಸವನ ಹೊಗಳದವರ ದೆಸೆಗೇಡಿ ಮನುಜರನು ಎನ್ನತ್ತ ತೋರಬೇಡ ಅಂತನ ಸೊನ್ನಲಗಿಯ ಸಿದ್ಧರಾಮ. ಶ್ರೀ ವಿಭೂತಿಯ ಹೂಸದವರ, ನಿತ್ಯ ಲಿಂಗಾರ್ಚನೆಯ ಮಾಡದವರ ನನಗೆ ಭೇಟಿ ಮಾಡಿಸ್ಬೇಡ ಅಂತ ಹೇಳ್ತಾನೆ. ಬಸವಣ್ಣನವರ ಸಮೀಪದಲ್ಲಿ ಬಹಳ ಜನ ಶರಣ ಶರಣೆಯರು ಆಗಿ ಹೋದರು. ಕಲ್ಯಾಣ ಕ್ರಾಂತಿಯಲ್ಲಿ ಬಹುಮುಖ್ಯ ಪಾತ್ರವನ್ನು ವಹಿಸಿದ ಮಧುವರಸ ಮಧುವಯ್ಯ ಹರಳಯ್ಯನವರು ತಂದ ಚಮ್ಮಾವುಗೆ ನನಗೆ ಬೇಕೆಂದು ಹಠ ಮಾಡಿ ಮೈತುಂಬ ಉರಿಯನ್ನೇ ಪಡೆದುಕೊಂಡು ನರಳುವ ಮಧುವಯ್ಯನಿಗೆ ಹರಳಯ್ಯನ ಚಮ್ಮಾವುಗೆಯ ಗುಂಡಿಗೆಯ ನೀರೇ ಅವನಿಗೆ ದಿವ್ಯ ಔಷಧ. ತಾನು ಮಾಡಿದ ತಪ್ಪಿಗೆ ಪ್ರಾಯಶ್ಚಿತ್ತಕ್ಕನುಗುಣವಾಗಿ ತಾನು ವಿಪ್ರನಾದರೂ ತನ್ನ ಮನೆಯ ಮಗಳನ್ನ ಲಾವಣ್ಯವತಿಯನ್ನ ಹರಳಯ್ಯನ ಮಗ ಶೀಲವಂತನಿಗೆ ಕೊಡಬೇಕೆಂದು ನಿಶ್ಚಯ ಮಾಡಿದ. ಮದುವೆಯೂ ಕೂಡ ನೆರವೇರಿತು. ಬಿಜ್ಜಳನಿಗೆ ಬಸವಣ್ಣನವರು ಮಾಡಿದ್ದು ತಪ್ಪು ಅಂತ ಹೇಳಿ ಕೊಂಡಿ ಮಂಚಣ್ಣನಂಥ ಕೆಲವು ಕಿಡಿಗೇಡಿಯ ಜನ ಕಲ್ಯಾಣದಲ್ಲಿ ಕಿಡಿಯನ್ನು ಹಚ್ಚಿದರು. ಕಲ್ಯಾಣದಲ್ಲಿ ಕ್ರಾಂತಿ ಆಯಿತು.
ಯಾವಾಗ ಬಸವ ಗುರುವಿನ ದರ್ಶನವಾಗಿತ್ತೋ ಅಂದೇ ಮಧುವಯ್ಯ ವಚನಗಳನ್ನು ರಚನೆ ಮಾಡಲು ಶುರು ಮಾಡಿದ. ಕೊಂಡಿ ಮಂಚಣ್ಣನ ಹೆಂಡತಿ ಲಕ್ಷ್ಮೀದೇವಿ ಮಂಚಣ್ಣ ಬಸವಣ್ಣನವರನ್ನ ದೂಷಿಸ್ತಿದ್ದ, ದ್ವೇಷಿಸ್ತಿದ್ದ, ಹಗೆತನ ಮಾಡ್ತಿದ್ದ. ಆದರೆ ಅವನ ಹೆಂಡತಿ ಲಕ್ಷ್ಮೀದೇವಿ ಬಸವಣ್ಣನವರ ಆದರ್ಶಗಳಿಗೆ ಗೌರವ ಕೊಡುತ್ತಿದ್ಲು. ಆ ತಾಯಿನೂ ಕೂಡ ವಚನ ಬರೀತಾಳೆ. ಮಂಚಣ್ಣ ಹೇಳ್ತಾನೆ, ನನಗೆ BASAVANNA ಅಂದ್ರ ಆಗಿ ಬರೋದಿಲ್ಲ. ಅವಳಂತಾಳ, ಅದು ನಿನಗೆ ಬಿಟ್ಟದ್ದು ಅಂತಾಳ, ನನಗೆ ಬಸವ ತತ್ವ ಬೇಕು ಅಂತ. ನಾವೆಲ್ಲರೂ ನೆನಪಿಡಬೇಕು, ಬಸವ ತತ್ವ ಈ ಭಾರತದ ಸತ್ವ. BASAVANNA ಲಿಂಗ ಜಂಗಮದ ಚೈತನ್ಯ, ಅನುಭಾವದ ಆತ್ಮಜ್ಯೋತಿ. ದುಡಿವ ರಟ್ಟೆಗೆ ಕಾಯಕವನ್ನ ಕೊಟ್ಟು, ತಟ್ಟೆಯಲ್ಲಿರುವ ಹೊಟ್ಟೆಗೆ ಹೋಗುವ ಅನ್ನ ಪದಾರ್ಥಕ್ಕೆ ಪ್ರಸಾದದ ರೂಪ ಕೊಟ್ಟು, ನುಡಿವ ತುಟಿಗಳ ಮಧ್ಯದ ಮಾತುಗಳಿಗೆ ಮಂತ್ರಸ್ಥಾನವನ್ನು ಕೊಟ್ಟು, ಇಡುವ ಪುಟ್ಟ ಪುಟ್ಟ ಹೆಜ್ಜೆಗಳಿಗೆ ಇತಿಹಾಸವನ್ನು ಸೃಷ್ಟಿ ಮಾಡಿರುವ ಖ್ಯಾತಿ ಅಪ್ಪ ಬಸವಣ್ಣನವರಿಗೆ ಸಲ್ಲಬೇಕು. ಈ ಅಯ್ಯ ಅಯ್ಯ, ಚೆನ್ನಯ್ಯ, ಕಕ್ಕಯ್ಯ, ಚೌಡಯ್ಯ, ಮಾರಯ್ಯ, ಅಯ್ಯ ಅನ್ನೋದೇನೈತಿಲ್ಲ, ಇದು ಶರಣ ಸಂಕುಲದಲ್ಲಿ ಅತ್ಯಂತ ಗೌರವಾನ್ವಿತ ಪದ. ಅಯ್ಯ ಎಂದಡೆ ಸ್ವರ್ಗ ಅಂದ್ರು. ಅತ್ಯಂತ ಗೌರವವಾದ ಪದ ಯಾವುದಾದ್ರೂ 12ನೇ ಶತಮಾನದಲ್ಲಿದ್ರೆ ಅಪ್ಪ, ಬಪ್ಪ, ಅಯ್ಯ. ಗೌರವ ಕೊಟ್ಟು ಗೌರವವನ್ನು ತೆಗೆದುಕೊಳ್ಳಲು ನಾವೆಲ್ಲ ಕಲಿಬೇಕು, ಸಂಸ್ಕಾರ ಅದು. ರಾಷ್ಟ್ರಕವಿ ಕುವೆಂಪು ಅವರು ಹೇಳ್ತಾರೆ, ಮಣಿದಿರಲಿ ಮುಡಿ, ಮುಗಿದಿರಲಿ ಕೈ, ಮಡಿಯಾಗಿರಲಿ ಈ ಬಾಳ್ವೆ. ನಿಮ್ಮ ಕೈ ಸದಾಕಾಲ ಮುಗಿದಿರಲಿ. ಅಂದ್ರೆ ದೈನ್ಯಭಾವ, ಹೆದರಿಕೆಯಿಂದ, ಗುಲಾಮಗಿರಿಯಿಂದ ಅಂತಲ್ಲ ಅದು. ನಿನ್ನಲ್ಲಿರುವುದಕ್ಕಿಂತ ಮತ್ತೊಬ್ಬನಲ್ಲಿ ವಿಶೇಷತೆ ಏನಾದರೂ ಕಂಡ್ರೆ ಅವನು ಚಿಕ್ಕವನಾಗಿರಲಿ ದೊಡ್ಡವನಾಗಿರಲಿ, ಮಣಿದಿರಲಿ ಮುಡಿ, ಮುಗಿದಿರಲಿ ಕೈ, ಮಡಿಯಾಗಿರಲಿ ಬಾಳುವೆ. ಬಾಗಿದ ತಲೆ ಮುಗಿದ ಕೈಯಾಗಿರಿಸು ಕೂಡಲ ಸಂಗಮ ದೇವ.
ನಮ್ಮ ಕಾಡಸಿದ್ದೇಶ್ವರರಂತ ಹೇಳಿ ಒಬ್ಬರು ವಚನಕಾರರಾಗಿ ಹೋಗ್ತಾರೆ. ಬಸವೋತ್ತರ ನಂತರ, BASAVANNA ನ ನಂತರ ಬಂದ ಕಾಡಸಿದ್ದೇಶ್ವರರು. ಭಕ್ತ ಹೇಗಿರಬೇಕು, ಅವನ ಲಕ್ಷಣಗಳೇನು ಅನ್ನೋದನ್ನು ಒಂದು ವಚನದಲ್ಲಿ ಹೇಳ್ತಾರೆ. ಅವರು ಬಹಳ ಚಂದ ಹೇಳ್ತಾರೆ ನಾಲ್ಕು ಸಾಲಿನೊಳಗೆ ಭಕ್ತ ಹೆಂಗಿರಬೇಕು ಅಂತ ಹೇಳಿ. ಉದ್ಬತ್ತಿ ಹಿಡ್ದವಲ್ಲ, ನೈವೇದ್ಯ ಹಿಡ್ದವಲ್ಲ, ನಾಮ ನಿಯಮಗಳನ್ನು ಹಾಕಿದವಲ್ಲ. ಅಲ್ಲಮಾ ಪ್ರಭುಗಳು ಹೇಳ್ತಾರೆ, ನಾಮವಿಲ್ಲದ ದೇವನಿಗೆ ನೇಮ ಎಲ್ಲಿಯದೋ, ಮಳೆಯನ್ನೇ ಸುರಿಸುವ ಮಹಾದೇವನಿಗೆ ಅಭಿಷೇಕವೇ, ಮಳೆಯನ್ನೇ ಸುರಿಸುವ ಮಹಾದೇವನಿಗೆ ಅಭಿಷೇಕವೇ, ಸೂರ್ಯ ಚಂದ್ರರನ್ನೇ ಸೃಷ್ಟಿ ಮಾಡಿರುವ ಆ ಪರಮಾತ್ಮನಿಗೆ ಧೂಪ ದೀಪಾರತಿಗಳೇ, ಜಗವನ್ನೇ ಸಲಹುವ ಜಗದೀಶನಿಗೆ ನೈವೇದ್ಯವೇ, ಗುಹೇಶ್ವರ ತಾವು ಉಂಡು ನಿನ್ನ ದೂರುವರು. ತಮಗ ಅಮಾಸಿ ಹುಣಿಮೆ ಮಾಡ್ಕೊಂಡೈತಿ ಕಂಪನಿ. ಭಕ್ತ ಹೆಂಗಿರಬೇಕು, ಆತನ ಲಕ್ಷಣಗಳೇನು? ಭಕ್ತನಾದವ ಬಾಳೆಯ ಹಣ್ಣಿನಂತಿರಬೇಕು. ಮೂಲಂಗಿ ಹಂಗಂದಿಲ್ಲ ಅವ್ರು. ಮೂಲಂಗಿ ಹಂಗಿರು, ಗಜ್ರಿ ಹಂಗಿರು ಅಂದಿಲ್ಲ. ಬಹಳ ಜಾಣ್ರ ಶರಣರು. ಭಕ್ತನಾದವ ಬಾಳೆಯ ಹಣ್ಣಿನಂತಿರಬೇಕು, ಭಕ್ತನಾದವ ಮಾವಿನ ಫಲದಂತಿರಬೇಕು. ಮೂರು ದೃಷ್ಟಾಂತಿವು. ಬಾಳೆ ಯಾವಾಗಲೂ ಬಾಗಿರ್ತದ, ಹೈಬ್ರಿಡ್ ಅಲ್ಲ. ಜವಾರಿ ಜವಾರಿ ಬಾಳೆಹಣ್ಣ ಬಾಗಿರ್ತದ. ಬಾಳೆಗೆ ಒಂದೇ ಗೊನೆ, ಅದೇ ಕೊನೆ. ಬೀಜಗಳಿಲ್ಲದ ವೃಕ್ಷ ಬಾಳೆ. ಬಾಳೆ ನಮ್ಮ ಬಾಳೆ ಹಣ್ಣು, ಬಾಳೆ ಹಣ್ಣು, ನಮ್ಮದು ಬಾಳು ಹಣ್ಣು. ಭಕ್ತನಾದವ ಬಾಳೆಯ ಹಣ್ಣಿನಂತಿರಬೇಕು. ಬಾಳೆಹಣ್ಣ ಮ್ಯಾಲಿನ ಶಿಪ್ಪಿ ಹಿಂಗ ಸರಿಸಿದ್ರೆ ನಮಗೆ ನಾವೇ ಹಾಕಿಕೊಂಡ ಕೆಲವು ಬೇಲಿಗಳದಾವು. ನಾನು, ನನ್ನದು, ನನ್ನಿಂದ, ನನಗಾಗಿ ಅನ್ನೋದೇನು ಬೇಲಿದಾವಲ್ಲ, ಅದನ್ನು ಸರಿಸ್ಬೇಕು. ನನ್ನ ಮಡದಿ, ನನ್ನ ಮಕ್ಕಳು, ನನ್ನ ಮನೆ, ನನ್ನ ಕಾರು, ನನ್ನ ಬಳಗ, ಯಾರೂ ಬರೋದಿಲ್ಲ. ಬಂಧುಗಳಾದವರು ಬಂದುಂಡು ಹೋಗುವರು, ಬಂಧನವ ಕಳೆಯಲರಿಯರು. ಯಾರೂ ಬರೋದಿಲ್ಲ. ನಾ ಹೇಳಿದ್ದಲ್ಲಿದು.
BASAVANNAನವರ ಭಕ್ತಿಯ ವೈಭವ, ಕಾಯಕ, ದಾಸೋಹ ಇವುಗಳಿಗೆ ಮಾರು ಹೋಗಿರ್ತಕ್ಕಂಥ ಕಾಶ್ಮೀರದ ರಾಜ ಮಾರು ಹೋದ ಮಾರಯ್ಯ, ಕಟ್ಟಿಗೆಯ ಹೊರೆ ಹೊರುವ ಮಾರಯ್ಯ. ಯಾವ ತಲೆಯ ಮೇಲೆ ಕಾಶ್ಮೀರದ ದೊರೆ, ಭೂಪಾಲದ ದೊರೆ, ಮಹಾದೇವ ದೊರೆಯ ತಲೆಯ ಮೇಲೆ ಚಿನ್ನದ ಕಿರೀಟವಿತ್ತೋ, ಪ್ರಜೆಗಳಿಂದ ಗಳಿಸಿದ ಚಿನ್ನದ ಕಿರೀಟಕ್ಕಿಂತ ಸತ್ಯಶುದ್ಧವಾದ ಕಾಯಕದಿಂದ ಬಂದ ಕಟ್ಟಿಗೆಯ ಹೊರೇ ಲೇಸು ಅಂತ ಹೇಳಿದವ. ಕಿರೀಟ ಇಡೋದು ದ್ವಾರದಲ್ಲ, ಕಟ್ಟಿಗೆಯ ಹೊರೆ ಹೊರದೇನಿಸ್ತು ಅದು ಕಾಯಕ. Atlas company, Hero company cycle ಹತ್ತಾವ್, car ಹತ್ತುದು ಬಹಳ ದ್ವಾಡದು. ಕಾರ್ ಹತ್ತಿದವ ಸೈಕಲ್ ತಗೊಂಡಂದ್ರ ಎಷ್ಟು ಅಸಹ್ಯ ಅನಿಸ್ತದ ಸಮಾಜದೊಳಗೆ. ರಾಜ ಎಲ್ಲವನ್ನ ಎಲ್ಲವನ್ನ ಹಿಂಗ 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 ಬಿಟ್ಟು ಬಂದ. ಅಷ್ಟು ಸುಲಭ ಅಲ್ಲ. ನಿಮ್ಮ ಮನಿ ಬಿಟ್ಟು ಬಂದಿರಲ್ಲ ನೀವು ಒಂದು ಗಂಟೆ, ಅಷ್ಟೇನು ಸುಲಭ ಏನಲ್ಲ ಇದು. ಬಹಳ ದೊಡ್ಡ ತ್ಯಾಗ ನಿಮ್ಮದು. ಬಿಡೋದಂದ್ರೆ ಏನ್ ಸಾಮಾನ್ಯ ಅಂತ ತಿಳ್ಕೊಂಡಿರೇನ್ ನೀವು? ವೇದಿಕೆ ಮೇಲೆ ದೊಡ್ಡ ದೊಡ್ಡ ಭಾಷಣ ಮಾಡಬಹುದು ನಾನು, ಆದ್ರೆ ಬಿಡೋದೇನು ಸಾಮಾನ್ಯೇನು? ಏನ್ರಿ ಬಿಡೋದು ಸಾಮಾನ್ಯ, ತ್ಯಾಗ ಮಾಡೋದೇನು ಸಾಮಾನ್ಯನಾ? ಆ ರಾಜ ಕಲ್ಯಾಣದ ಪಟ್ಟಣದಲ್ಲಿ ಮೋಳ್ಕೇರ ಅನ್ನುವ ಸಣ್ಣ ಹಳ್ಳಿಯಲ್ಲಿ ಗುಹೆಯನ್ನೇ ತಾನೇ ತನ್ನ ಪತ್ನಿ ಮಹಾದೇವಮ್ಮನನ್ನು ಕರೆದುಕೊಂಡು ನಿರ್ಮಾಣ ಮಾಡಿ, ಆ ಗುಹೆ ಒಳಗೆ ಇದ್ದು ಲಿಂಗಪೂಜೆಯನ್ನು ಮಾಡಿಕೊಂಡು ಶಿವಯೋಗದ ಸಾಮ್ರಾಟರಾದ ದಂಪತಿಗಳು ಕಟ್ಟಿಗೆಯ ಹೊರೆಯನ್ನು ಕಡಿದು ಕಟ್ಟಿಗೆ ತರಬೇಕು, ಹೊರೆ ಕಟ್ಟಬೇಕು, ಮಾರಿ ಬರಬೇಕು, ಮಾರಿ ಬಂದ ಹಣದಿಂದ ದಾಸೋಹ ಮಾಡಬೇಕು. BASAVANNAನವರಿಗೆ ಹೇಳಿಲ್ಲಂತ ನಾವು ಬಂದೀವಂತ ಹೇಳಿ ನಾವು ತೋರಿಕೆಯ ಭಕ್ತಿ ಮಾಡ್ತೀವಿ, ಹೌದಲ್ರಿ? ಒಂದು ಗಿಡ ಗಿಡ ಹಚ್ತಿರ್ತೀವಿ, ಗಿಡ ಫೋಟೋ ತೆಗಿತಿರ್ತಾರೆ, ಫೋಟೋ ಚಂದ ಬರಂಗಿಲ್ಲ, ಇನ್ನೊಮ್ಮೆ ಹಚ್ಚರಿ ಅಂತಾರೆ, ಮತ್ತೆ ಕೇಳೋದು ಅದನ್ನು ಕಿತ್ತು ಮತ್ತೆ ಇಡೋದು ಫೋಟೋಕ್ಕೆ. ನಂದೇನು ತಪ್ಪಿಲ್ಲ, ಫೋಟೋ ಚಂದ ಬರಲಿ, ಆದರೆ ದಯವಿಟ್ಟು ಮದುವೆಯಾಗ ಹಂಗೆ ಮಾಡಬೇಡ್ರಿ. ತಾಳಿ ಕಟ್ಟಿದ ನಂತರ ಚಂದ ಬಂದಿಲ್ರಿ ಅದನ್ನು ತೆಗೀರಿ, ಇನ್ನೊಮ್ಮೆ ಕಟ್ಟು ಅನ್ಬಾರ್ದು. ಅವ್ನು ಕಟ್ಟಿದಂತ ಫೋಟೋ ಚಂದ ಬಂದಿಲ್ಲ ತೆಗಿ ಅಂದ್ರೆ ತಕ್ಕೊಂಡಂತ ಕಟ್ಟಾಕ ಹೆಂಗೆ ಹಿಡ್ದಾನ ಲೈಟ್ ಹೋಗ್ಬಿಟ್ಟು ಅಂತ. ಆ ಹಿಂದೆ ಅವ್ರ ಅವು ಬಾಗಿದ್ಲಂತ ಹುಡುಗಿ, ಅವು ಕತ್ತಲ್ದಾಗ ಅಕ್ಕಿ ಕಟ್ಟಿದ್ದಂತ ನೋಡಿ ಎರಡನೇ ಬಾರಿ.
ಅವರ ಏನ್ ಮಾಡೋದು ಹೇಳಿ? ನಾವು ಭಕ್ತಿ ಎಂಬುದು ತೋರುಂಬ ಲಾಭ ಅಂತ ನಲ್ಲಮ ಪ್ರಭುದೇವ. ನಮ್ಮ ಭಕ್ತಿ ಹಿಂಗಾಗೈತಿ. ಅವರು ಎಲ್ಲ ತ್ಯಾಗ ಮಾಡಿ ಬಂದ ರಾಜ, ನಿರಂತರ ದಾಸೋಹ ಮಾಡಿದ. BASAVANNA ನವರಿಗೆ ಗೊತ್ತಾಯಿತು, ಏ ಇಲ್ಲಿ ಮಾರಯ್ಯನವರು ಬಂದಾರ, ರಾಜ ಮಾರಯ್ಯ ಆಗ್ಯಾನ, ಮಹಾರಾಜ ಮಹಾರಾಯ ಆಗ್ಯಾನಲ್ಲ, ಒಂದಿಷ್ಟೇನಾದರೂ ಹೊನ್ನ ಜಾಳಿಗೆ ಚೀಲದಲ್ಲಿ ನಾಣ್ಯಗಳನ್ನಿಟ್ಟು ಬರೋಣ ಅಂತ ಹೇಳಿ ಯಾರಿಲ್ಲದ ಸಮಯದಲ್ಲಿ ಮಜ್ಜನ ಶಾಲೆ ಸ್ನಾನಗೃಹದಲ್ಲಿ ಇಟ್ಟಿದ್ದ ಬಸವ. ಆನಂತರ ಬಂದ್ರು ಮಾರಯ್ಯನವರು. ಮಾದೇವಮ್ಮ, ಇಲ್ಲಿ ಯಾರು ಬಂದಿದ್ರು ಅಂತ ಕೇಳಿದ. ಯಾರೋ ಒಬ್ರು ಬಂದಿದ್ರು, ಹಸಿವೆ ಆಗ್ಯದಂದ್ರು, ಸ್ನಾನ ಮಾಡ್ಕೊಳ್ಳಿಲ್ಲ, ಮುಖ ತೊಳ್ಕೊಂಡು ಭಸ್ಮ ಧರಿಸ್ಕೊಂಡು ಪ್ರಸಾದ ತಗೊಂಡು ಹೋದ್ರು. ಈ ಹೊಲೆ ಹೊಣ್ಣು ಯಾರದು ಅಂದವ. ಈ ಹೊಲೆ ಹೊಣ್ಣು ಇದೇನೈತಲ್ಲ, ಇದು ಕೆಟ್ಟದ್ದು, ಗಳಿಸಲಾರದ ಬಂದದ್ದು, ಇದು ಕಸಕ್ಕ ಸಮಾನ. ಇದನ್ನ ಮಹಾದೇವಮ್ಮ ಹೊರಗಡೆ ಚೆಲ್ಲು, ಸಾರಣಿ ಮಾಡು, ನಮ್ಮ ಮನಿ ಹೊಲಸಾಗ್ಯದಂದ್ರು. ಆದ್ರೆ ನಾವು ಒಳಗ ಹೊರಗ ಮ್ಯಾಲ ತೆಳಗ ಎಲ್ಲ ಕಡೆ ಮಹಾಲಕ್ಷ್ಮಿ ಫೋಟೋ ಹಾಕೊಂಡು ನಮಗ ಸುರಿಸ್ಬೇಕಾಕೆ. ಯಾರ ಮನೆಗೆ ಹೋಗ್ಬಾರ್ದೇವ ನೀನು, ನಮ್ಮ ಮನೆಗೆ ಬಾರವ ನೀನು. ಎಲ್ಲರೂ ಹಾಡಿದ್ದ ಹಾಡಿದ್ದು, ಫೋಟೋ ಹಾಕಿದ್ದ ಹಾಕಿದ್ದು. ಮಾದಾರ ದೋಳಯ್ಯಗನ ಮುಂದ ಪರಮಾತ್ಮ ಪ್ರಕಟ ಆದಂತ ನೋಡ್ಲಿಲ್ಲಂತ ಅವನ ಕಣ್ಣೆತ್ತಿ ಆತಿವ್ ನಾನು ನೋಡವಲ್ಲ ಅಂತ ಹೇಳಿ ಅದೇನ ಹಿಂಗ ಚಮ್ಮಾವಿಗೆ ಮಾಡಾಗ ಹೊಲಿತಿರ್ತಾನಲ್ಲ ಅಟ್ಟಿ ತಗೊಂಡು, ಆ ಮೊನೆಯ ಕೊನೆಯಲ್ಲಿ ಪ್ರತ್ಯಕ್ಷನಾದನಂತ ನೋಡ. ನಾನು ಇಲ್ಲಿ ನೋಡ್ಲಿ ಅಂತ ಮುಂದೆ ನಿಂತ ನಾವು ನೋಡ್ಲಿಲ್ಲ ಅಂತ ಎತ್ತಿವ್, ಮುಖ ನೋಡ್ಲಿಲ್ಲ ಅಂತ. ಕಾಯಕ ಮಾಡಾಗ ಕಾಯಕದ ಮೊಳೆಯ ತುದಿ ಮೇಲೆ ಕಂಡಂತ ಮತ್ ನೋಡ್ಲಾರ್ದ ಹೇಳ್ತಾನೆ, ಅಟ್ಟಿಯ ಚುಚ್ಚುವ ಉಳಿಯ ಮೊನೆಯ ಕೊನೆಯಲ್ಲಿ ಪ್ರತ್ಯಕ್ಷನಾದ ಪರಶಿವನನ್ನು ಕಂಡು ಇತ್ತಲೇಕೆ ಬಂದೆ ಅಯ್ಯ, ಕಾಯದ ತಿತ್ತಿಯ ಹೊತ್ತು ತಿರುಗಾಡುವವನ ಮುಂದೆ ಕಾಯಕ ಮಾಡ್ಕೋತ ಕೂತ ನೀ ನನ್ನ ಮುಂದೆ ಯಾಕೆ ಬಂದಿ ನೀನು? ಹೋಗು ರಜತಗಿರಿಗೆ, ನಿನ್ನ ಕೇಳಿ ತಪಸ್ಸು ಮಾಡಕತ್ಯಾರಲ್ಲ ಅವ್ರನ್ನ ಮೋಕ್ಷ ಮಾಡೋ ಹೋಗು, ನಾ ಕಾಯಕ ಮಾಡ್ತೀನಿ, ನಿನಗದಾಗದಿದ್ರ ನಿನ್ನ ಮನೆಗೆ ಬಾ, ನಿನಗೂ ಕೆಲಸ ಮಾಡಕ್ ಹಸ್ತನಂತ ನೋಡ. ಯಾರಿಗೆ? ದೇವರಿಗೆ. ನಮ್ಮ ಶರಣರಿದು, ನಮ್ಮ ಶರಣ ತತ್ವ. ತುಕಾರಾಮ ಬಹಳ ಬಡವ, ಸಂತ ತುಕಾರಾಮ ಬಹಳ ಬಡವ. ಅವನ ಹೆಂಡತಿ ಇವನ ಕಾಲಾಗ ಸಾಕ, ಇವ್ ಬರೇ ಭಜನೆ ಮಾಡೋ, ಬರೇ ಭಜನೆ ಮಾಡೋ.
ಅವ್ರ ಮಾವ ಒಂದು ಅಂಗಡಿ ಹಾಕಿದ್ದಂತ, ಅಂಗಡಿ ಚಂದಂಗೆ ಮಾಡ್ಕೊಂಡು ಹೋಗ್ಲತ್ತಿ, ಹಳೆಗಳು ಮಾಡಂಗಿಲ್ಲ, ಅವೇನು ಹಾಕಿದ್ರು ಡಬ್ಬ ಮಾಡಿರ್ತಾವ ಒಂದೊಂದು ಸಾರಿ ಇರ್ತಾವ. ಆದ್ರೆ ಇವ ಹಳೆ ಏನು ಮಾಡಿದಂತ, ಇವ ತುಕಾರಾಮ ಅಂಗಡಿ ಹಾಕಿ ಕೊಟ್ಟನ ಮಾವಂತ ವ್ಯಾಪಾರ ಮಾಡ್ಬೇಕಿಲ್ಲ, ಭಜನಾ ಮಾಡ್ಕೊತ ಕೂತತ್. ಅವ್ರು ಸಕ್ರೆ ಕೊಡು, ಬೆಲ್ಲ ಕೊಡು, ಕಾಳು ಕೊಡು ಕೇಳಕ್ ಬರೋರಲ್ಲ ಗಿರಾಕಿಗಳು. ಈ ಭಜನಾ ಮಾಡ್ಕೊ ಕೂತ್ ಕೈ ಮಾಡುವಂತೆ ತೊಗೊಂಡೋಗ್ರಂತೆ. 2 ದಿವಸನೇ ಅಂಗಡಿನ ಖಾಲಿ ಆತಂತ. ಅವ ಮಾವ ಬಂದಂತ, ಏನು ಅಂಗಡಿನ ಖಾಲಿ ಮಾಡಿಯಲ್ಲ ಅಂದ್ರೆ ವ್ಯಾಪಾರ ಭರ್ಜರಿ ಆಗೈತ್ರಿ ಅಂದಂತ ಮಾವ. ಭಕ್ತಿಯ ವ್ಯಾಪಾರ ಮಾಡಿದ್ದ. ರಾತ್ರಿ ಮಧ್ಯರಾತ್ರಿ ಲಕ್ಷ್ಮಿ ಬಂದಳಂತ. ಚಂದ ಹೇಳ್ತದ ಸಂತರ ಕತೆ. ಲಕ್ಷ್ಮಿ ಬಂದ ಬಾಗಲ ತೆಗಿ, ನಾನು ನಿನಗೆ ಏನೆಲ್ಲ ಕೊಡಬೇಕಾಗ್ಯದ ತೆಗಿ ಅಂದ. ನೀ ಯಾರಂತ ಕೇಳಿದಂತ ಒಳಗೆ ಕುಂತ್ಕೊಂಡು, ನಾ ಲಕ್ಷ್ಮಿ ಅಂತ. ಇಲ್ಯಾಕೆ ಬಂದಿ ಅಂತ. ನೀ ಬಹಳ ಬಡವದಿ ಅಂತ ಅದಕ್ಕೆ ಕೊಡಾಕ ಬಂದೀನಿ. ನಾ ಬಡವದನಂತ ನಿನಗೆ ಯಾರು ಹೇಳ್ಯಾರ? ನೀ ಬಡವಿ, ನಿನ್ನ ಗಂಡ ಬಡವ, ನಡಿ ಅಂದಂತ. ಇವರು ಶರಣರು, ಇವರು ಸಂತರು. ನಾವು ಮುದುಕಾಗಿ ಏನ್ರಿ ಗಾದೆ ಇಲ್ಲ ಕನ್ನಡದಾಗ, ಹಣ ಅಂದ್ರ ಹೆಣ ಬಾಯಿ ತೆಗಿತೈತೆ ಅಂತ. ಹಣ ಅಂದ್ರ ಹೆಣ ಬಾಯಿ ತೆಗಿತೈತೆ ಅಂತ. ನೋಡ್ರಿ ಹೆಂಗದ. ಅಂಧನವ ನೇರಿದ ಸ್ವನಗ ಕಂಡೊಡನೆ ಬಿಡದು ಮುನ್ನಿನ ಸ್ವಭಾವವ. ಮಾಂಸ ತಿನ್ನಬಾರದು, ಎಲು ತಿನ್ನಬಾರದಂತ ಹೇಳಿ ನಾಯಿ ಆನಿ ಅಂಬಾರಿ ಮ್ಯಾಗ ಕೂಡಿಸಿದ್ರಂತದನ್. ಏನು ನಾಯಿ ಅದು ಮ್ಯಾಲ ಕೂತ್ಕೊಂಡು ಎಲುನ ನೋಡಕೈತ, ತಿಪ್ಪೆಗೆ ಆ ತಿಪ್ಪೆಯಲ್ಲಿ ಕಡಿಮೆ ಕಡಿಮೆ ನೋಡ್ತಿತ್ತದು. ಕಂಡೊಡನೆ ಬಿಡೋದು ತನ್ನ ಮುನ್ನಿನ ಸ್ವಭಾವವ. ನಮಗೂ ಅನ್ನಿಸ್ತದ, ಹೌದಲ್ಲ ಹೌದಲ್ಲ ಅನ್ನಿಸ್ತದ. ಎಷ್ಟು ಅಷ್ಟು ಇಂದಿಂಗೆ ನಾಳಿಂಗೆ ಬೇಕೆಂದೆನಾದಡೆ. ಏನಿಲ್ಲ, ಇದನ್ನ ರಾಜ ಹೇಳ್ಯಾನ ನೋಡು, ಸಾರಣಿ ಮಾಡು ಹೊಲಸಾಗ್ಯದ. BASAVANNA ನವರು ಕಾಯಕ ಶ್ರೇಷ್ಠ ಅಂತ ಹೇಳ್ಯಾರ, ನಮಗ ದುಡಿಲಾರ್ದಂಗ ನಮ್ಮನ್ನ ಆಲಸ್ಯ ಮಾಡ್ತಾರೆ, ಇನ್ ನಮ್ಮ ಮನ್ಯಾಗ ದುಡ್ಡಿಟ್ಟು ಅಂದ್ರಂತ ನೋಡು. ಅಂಥವ್ರು ಒಂದು ವಚನ ಬರೀತಾರೆ, ಬಹಳ ಚಂದ ಹೇಳ್ತಾರೆ. ಆನೆ ಕುದುರೆ ಬಂಡಿ ಭಾಂಡಾರವಿದ್ದೊಡೇನೋ. ಒಬ್ಬ ರಾಜ ಹೇಳೋ ಮಾತಿದು, ಇದನ್ನು ಎಲ್ಲರೂ ನಿಮ್ಮ ಎದಿ ಒಳಗೆ ಬರ್ಕೋಬೇಕು. ಏನದ ಹೇಳಿ, ಏನದ ಹೇಳಿ. ಇಲ್ಲ ನೋಡ್ರಿ, ಇದು ವಯಲಿನ್ ಏನ್ರಿ. ಈ ವಯಲಿನಕ್ಕೆ 4 ತಂತಿಗಳದವು. ಆದ್ರೆ ಈ ವಯಲಿನ್ ಒಳಗೆ ಏನಿಲ್ಲ, ಅಂದ್ರೆ ಖಾಲಿ ಐತಿ ಒಳಗಡೆ. ಇದ್ರೊಳಗೆ ಕೌದಿ, ದಿಂಬ, ಅರಳಿ ಏನೂ ತುಂಬಿಲ್ಲ ಇದ್ರಾಗ. ಏನೂ ತುಂಬಿಲ್ಲ ಅಂತ ಹೇಳಿ ಇದು ಚಂದಂಗೆ ನುಡಿತೈತಿ.
ಗೊತ್ತಾಗ್ತದೆ ಹಿಂಗಂದ್ರೆ ನಿಮ್ಗೆ ತಿಳಿತೈತಿಲ್ಲ? ಇದಕ್ಕೇನೂ ಇಲ್ಲ, ಭಾಳ ಹಗರದ. ಇದನ್ನ ನುಡ್ಸೋರು ಭಾಳ ವಜ್ಜದಾರ. ಇದು ಸಿಗ್ತದ, ಅವ್ರು ಸಿಗಂಗಿಲ್ಲ. ಇಲ್ಲಿ ಹಾರ್ಮೋನಿಯಂ ಅದ, ಹಾರ್ಮೋನಿಯಂ ಅದ, ಹಾರ್ಮೋನಿಯಂದೊಳಗೂ ಏನಿಲ್ಲ, ಅವ ಸ್ವರ ಅದಾವ, ಒಳಗೆ ಖಾಲಿ ಅದ, ಬಾಕ್ಸ್ ಖಾಲಿ ಅದ. ಆದ್ರೆ ಚಂದಂಗೆ ನುಡಿತೈತಿ. ನಮ್ಮ ನಾಗರಾಜ್ ಅವರು ತಬಲಾ ಖಾಲಿ ಅದಾವ, ತಬಲಾದಾಗೂ ಏನಿಲ್ಲ, ಮ್ಯಾಲ ತಗೊಲದ, ಕೆಳಗದು ಡಗ್ಗ ಅದ, ಅದ್ರ ಒಳಗ ಖಾಲಿ ಅದ, ಆದ್ರೂ ನುಡಿತದ. ಶಹನಾಯಿ ಬಿಸ್ಮಿಲ್ಲಾ ಖಾನ್ ಕೆಂಪು ಕೋಟೆಯ ಮುಂದೆ ಆಗಸ್ಟ್ 15ರ ಮಧ್ಯರಾತ್ರಿಯಲ್ಲಿ ನುಡಿಸಿರುವ ಆ ಗೀತೆ ಕೆಂಪು ಕೋಟೆಗೆ ಮತ್ತೆ ರಂಗೇರಿತ್ತು. ಬಿಸ್ಮಿಲ್ಲಾ ಖಾನ್. ಅದರ ಒಳಗ ಕೌದಿ ಹಾಕಿಲ್ಲ, ಖಾಲಿ ಐತಿ. ಖಾಲಿ ಯಾವುದೈತಿ ಅದು ನುಡಿತೈತಿ. ನಮ್ಮ ತಲೆ ಏನಿರ್ಬೇಕು? ಖಾಲಿ ಇರ್ಬೇಕು, ತುಂಬ್ಕೋಬಾರ್ದು. ಏನು ತುಂಬ್ಕೋಬೇಕು ಅಷ್ಟ ತುಂಬ್ಕೋಬೇಕು. ಇದೇನು ತುಂಬ್ಕೊಂಡೈತಿದು? ಒಂದು ತಂತಿ ಮ್ಯಾಗ ಮೀಟೋದನ್ನು ತುಂಬಿಕೊಂಡದ ನಾದ. ಅದಕ್ಕ BASAVANNA ವ್ರು ಅಂತಾರ ನೋಡಿ, ಒಂದು ವಚನ ಇಲ್ಲ, ಎನ್ನ ಶಿರವ ಸೋರೆಯ ಮಾಡಯ್ಯ ಅಂದ್ರು. ಎನ್ನ ತಲಿ ಸೋರೆಕಾಯಿ ಮಾಡು, ಅದ ಖಾಲಿ ಮಾಡಂತ, ಖಾಲಿ ತಲಿ ಖಾಲಿ ಇರ್ಲಿ. ಎನ್ನ ಕಾಯವ ದಂಡಿಗೆಯ ಮಾಡಯ್ಯ, ಈ ಶರೀರವನ್ನ ದಂಡಿಗೆ ಮಾಡು. ತಂಬೂರಿಗಿರ್ತೈತಲ್ಲ ದಂಡಿಗೆ, ಅದು ಖಾಲಿ ಐತಿ ಒಳಗ. ಎನ್ನ ಬೆರಳ ಕಡ್ಡಿಯ ಮಾಡಯ್ಯ. ಇವ್ರು ನುಡಿಸ್ಬೇಕಂದ್ರ ಸುಮ್ಮ ಹಿಂಗ್ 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 ನುಡಿಯಂಗಿಲ್ಲದು, ಕೈ ಕೆಲಸದ ಅಂದ್ರ ಬೆರಳು ಯಾವತ್ತು ಕಾಯ್ಕ ಮಾಡ್ತಿರ್ಬೇಕು. ಎನ್ನ ಬೆರಳ ಕಡ್ಡಿಯ ಮಾಡಯ್ಯ ಅಂದಾರಲ್ಲ ತಂತಿ. ಎನ್ನ ನರವ ತಂತಿಯ ಮಾಡಯ್ಯ, ಎನ್ನ ಕಾಯವ ದಂಡಿಗೆಯ ಮಾಡಯ್ಯ, ಎನ್ನ ಶಿರವ ಸೋರೆಯ ಮಾಡಯ್ಯ, ಉರದ ಲೊತ್ತಿ ಬಾರಿಸು ಬತ್ತಿಸ ರಾಗ ಹಾಡು ಅಂತ. ಏನ್ರಿ ಬತ್ತಿಸ ರಾಗ ಹಾಡು? ಎರಡರ್ಥಲ್ಲಿ ಬತ್ತೀಸ್ ಏನ್ರಿ. ಎರಡನೇದ್ದು ಎಂದೂ ಯಾವತ್ತೂ ಬತ್ತದ ರಾಗ, ಎಂದೂ ಯಾವತ್ತೂ ಸಾಣದಾಗಿರೋದಲ್ಲ, ವಿಶಾಲವಾದದ್ದದು. ಅದಕ್ಕೆ ತಲೆ ಯಾವಾಗಲೂ ಖಾಲಿ ಇರಬೇಕು, ಮನಸ್ಸು ಯಾವಾಗಲೂ ಖಾಲಿ ಇರಬೇಕು. ಈಗ ನೋಡಿ ಹುಡುಗರು ನೋಡ್ರಿ ಮನ್ಯಾಗ ಹೆಂಗಿರ್ತಾರೆ ಹುಡುಗರು, ನೀವು ಬೇಕಾದಷ್ಟು ಬೈರಿ, ನೀವು ಹಿಂಗೆ ಜಾಡಿಸ್ಕೊಂಡು ಸುಮ್ಮ ಹೋಗ್ಬಿಡ್ತಾವ, ಹಂಗಿರ್ಬೇಕು. ನೀವು ಹೋಳಿ ವಿನ್ಯಾಗ ಬಣ್ಣ ಆಡಿದಂಗೆ ಮೈಗೆ ಹಚ್ಕೊಂಡ್ರಿ ಅಂದ್ರೆ ಮುಂದಿನ ಹೋಳಿ ಊರಿನ ಬರುತ್ತಾನೆ ಹಂಗೆ ಇರ್ತೈತೆ ಅದು. ಹಂಗಲ್ಲ, ನಮ್ಮ ಶರಣರು ಸಾರ್ಥಕವಾದ ಜೀವನವನ್ನು ಹೇಗೆ ಬದುಕಿದ್ರು? ರಾಜ ಹೇಳುವ ಮಾತಿದು, ಖಾಲಿ ಇರಬೇಕು. ಕಾಯಕ ಕಲಿಸಿದ್ರು, ಮೋಸ ನಮಗ ಬೇಡ, ಮತ್ತ ಪರವಧು ಪರಧನ ಬ್ಯಾಡಂದ್ರು. ಏನ್ ಹೇಳ್ಯಾರ? ಪರವಧು ಪರಧನ ಬ್ಯಾಡಂದ್ರು. ಅವ್ರು ಹೇಳೋದು ಆನೆ ಕುದುರೆ ಬಂಡಿ ಭಾಂಡಾರವಿದ್ದೊಡೇನೋ ಏನ್ ಮಾಡೋದು? ತಾನುಂಬುದು ಹಿಡಿಯಕ್ಕಿ ಒಂದಾವಿನ ಹಾಲು, ಮಲಗುವುದು ಅರ್ಧ ಮಂಚ, ಒಡಲು ಭೂಮಿಯ ಸಂಗ, ಪ್ರಾಣ ವಾಯುವಿನ ಸಂಗ, ಒಡವೆ ತಾನೇನಪ್ಪುದೋ, ಕೈ ಹಿಡಿದ ಮಡದಿ ಪರರ ಸಂಗ, ಸಾವಿಂಗೆ ಸಂಗಡ ಯಾರಿಲ್ಲ ಕಾಣ. ಅವ ಯಾರ್ಯಾರದಾರಂತ ತಿಳ್ಕೊಂಡಿರಿ ನೀವು? ಸಾವಿಂಗೆ ಸಂಗಡ ಯಾರಿಲ್ಲ ಕಾಣ. ಎಲ್ಲರೂ ಎಲ್ಲಿ ತನ ಬರ್ತಾರ? ದವಾಖಾನಿ ತನ. ಹೌದ್ರ? ಆಪರೇಷನ್ ಥಿಯೇಟರ್ದಾಗ ಬರ್ತಾರನ ಅವ್ರು? ಏ ಅವ್ರಿಗೆ ಮಾಡಬೇಡ್ರಿ, ನನಗೆ ಆಪರೇಷನ್ ಮಾಡ್ರಿ ಅಂತಾರ. ಬರಂಗಿಲ್ಲ. ನೆಲವ ನಾಳ್ದನ ಹೆಣನ ಕಂಡರೆ ಒಂದು ಅಡಿಕೆಗೆ ಕೊಂಬುವವರಿಲ್ಲ. ಇದ್ದಾಗ ಸಾಹುಕಾರ, ಇದ್ದಾಗ ಗೌಡ, ಇದ್ದಾಗನ ಪ್ರವಚನಕಾರ. ಹೋದ ಮ್ಯಾಲ ಎಟೋತಿಗಪ್ಪ ಮಣ್ಣ ದೌಡ್ ಮುಗಿಸ್ರಲೇ, ಅಮಾಶೆ ಐತಿ. ಇನ್ನು ಬಹಳ ಇಟ್ಕೊಳಕ್ ಶುರು ಮಾಡಿದ್ರೆ ಅವೇನು ಇಟ್ಕೊಳ್ಳಂತ ಕೆಲಸ ಮಾಡ್ಯಾನ, ಅಲ್ಲಿಯೂ ಶುರು ಆಕತ್ ನಿಮ್ದು. ಅನ್ನಂಗಿಲ್ಲ. ನಿಮ್ಮ ಕಾಲ್ ಕೆಳಗೆ ಹಾಕಿಕೊಳ್ಳುವ ಸ್ಲೀಪರ್ಕ ಬೆಲೆಯದ, ನೀವು ತೊಡುವ ಬಟ್ಟೆಗೆ ಬೆಲೆಯದ, ಆದ್ರೆ ನಿನಗೆ ಬೆಲೆ ಇಲ್ಲೋ? ಹೌದನಿಲ್ರಿ? ನಿಮಗ ಬೆಲೆ ಇಲ್ಲ. ಮನುಷ್ಯನಿಗೆ ಬೆಲೆ ಇಲ್ಲದ ಮನುಷ್ಯನಿಗೆ ಬೆಲೆ ತಂದವರು ಬಸವಾದಿ ಶರಣರು. ನಿಮ್ಮ ಕಣ್ಣುಗಳದಾವಲ್ಲ, ಕಣ್ಣು ದಾನ ಮಾಡಿ. ನಿಮ್ಮ ಮೈಯೊಳಗ ರಕ್ತ ಇದ್ದವರೊಂದಿಷ್ಟು ದಾನ ಮಾಡ್ರಿ. ಇತ್ತೀಚೆಗೆ ಸ್ಕಿನ್ ಡೊನೇಷನ್ ಅಂತ ಬಂದದ್ದು, ಚರ್ಮನೋ ದಾಸೋಹ ಮಾಡ್ತಾರೆ. ಮತ್ತೊಬ್ಬರು ಸುಟ್ಟಿರ್ತದ ಮುಖ, ಪಾಪ ಹೆಣ್ಣು ಕೊಡು ತಗೊಳ್ಳು ಹೆಣ್ಣದು, ಆ ತಾಯಿಗೊಂದಿಷ್ಟಿರ್ಲಿ ಅಂತ ತಮ್ಮ ಚರ್ಮವನ್ನು ಕೊಟ್ಟು ಚರ್ಮದ್ದು ಕೂಡ ದಾನ ಮಾಡೋದಕ್ಕೆ ನೋಡ್ತಾ ಇದ್ವಿ ನಾವು.